ಶ್ರೀ ಅನ್ನಪೂರ್ಣ ದುರ್ಗಾಪರಮೇಶ್ವರಿ ಟ್ರಸ್ಟ್ ಶಿರಾಣಿ ನೂತನ ಶಿಲಾಮಯ ಕಟ್ಟಡದ ಉದ್ಘಾಟನೆ ಮತ್ತು ಶ್ರೀ ದೇವರುಗಳ ಪುನರ್ ಪ್ರತಿಷ್ಠಾಪನೆ ಅಷ್ಟಬಂಧ ಮಹೋತ್ಸವವನ್ನು ಇಟ್ಟುಕೊಂಡಿದ್ದು, ಶ್ರೀ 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 ಶ್ರೀಮತ್ ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿಗಳವರ ಅಮೃತ ಹಸ್ತದಿಂದ ಈ ಒಂದು ನೂತನ ಶಿಲಾಮಯ ಕಟ್ಟಡದ ಉದ್ಘಾಟನೆ ಇದೆ. ತಮ್ಮ ಆಗಮನವನ್ನು ಬಯಸುವವರು ಶ್ರೀ ದೇವಸ್ಥಾನದ ಆಡಳಿತ ಮಂಡಳಿ ಶಿರಾಣಿ, ಶ್ರೀ ಚಂದಾವರ್ಕರ್ ಕುಟುಂಬ ಶಿರಾಣಿ, ಶ್ರೀ ನಾಡಕರ್ಣಿ ಕುಟುಂಬ ಶಿರಾಣಿ ಹಾಗೆ ಪಂಚಗ್ರಾಮದ ಸರ್ವ ನಾಗರಿಕರು ಹಾಗೂ ಸಮಸ್ತ ಭಕ್ತವೃಂದ ತಮ್ಮ ಆಗಮನವನ್ನು ಕೋರಿದೆ. ನೋಡಿ, ಹಾಗೆ ಈ ಒಂದು ದೇವಸ್ಥಾನವನ್ನ ಸಂಪೂರ್ಣವಾಗಿ ನಿಮಗೆ ತೋರಿಸ್ತೀನಿ.
ನೀವು ನೋಡ್ತಿದ್ದೀರಾ ಲೋಕೇಶ್ ಬೈಲೂರ್ ಯೂಟ್ಯೂಬ್ ಚಾನಲ್. ನೀವೇನಾದ್ರೂ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ ಒಂದು ದೇವಸ್ಥಾನದ ತುಳಸಿ ಇದು. ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಮನೆಗಳಲ್ಲಿ ಒಂದು ತುಳಸಿ ಇದ್ದೇ ಇರತ್ತೆ. ನೋಡಿ, ಈ ಒಂದು ದೇವಸ್ಥಾನದ ತುಳಸಿ. ಈ ಒಂದು ದೇವಸ್ಥಾನ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಬಸ್ತಿಯಿಂದ ಸುಮಾರು ಎರಡು ಕಿಲೋಮೀಟರ್ ಒಳಗೆ ಬಂದರೆ ಅಲ್ಲಿ ಹಾಲಿಬಡ್ರು ಅಂತ ಹೇಳಿ ಆ ಒಂದು ಗ್ರಾಮದಲ್ಲಿ ನಿರ್ಮಿಸಲಾದಂತಹ ಶಿಲಾಮಯ ದೇವಸ್ಥಾನದ ಉದ್ಘಾಟನೆ ಹಾಗೂ ಶ್ರೀದೇವರ ಪುನರ್ ಪ್ರತಿಷ್ಠಾಪನೆ ಹಾಗೂ ಅಷ್ಟಬಂಧ ಮಹೋತ್ಸವಕ್ಕೆ ತಾವೆಲ್ಲರೂ ಕುಟುಂಬ ಸಮೇತರಾಗಿ ಬಂದು ಶ್ರೀದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ನೋಡಿ ಯಾವ ರೀತಿ ಕಟ್ಟಿದ್ದಾರೆ ಈ ಒಂದು ದೇವಸ್ಥಾನವನ್ನ. ಅತ್ಯದ್ಭುತವಾದಂತಹ ದೇವಸ್ಥಾನ, ಸಂಪೂರ್ಣವಾಗಿ ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾಗಿರುವಂತಹ ಶಿಲಾಮಯ ಕಟ್ಟಡ. ಪ್ರಧಾನ ದೇವರ ಪ್ರಧಾನ ಬಾಗಿಲಿಗೆ ನಿರ್ಮಿಸಲಾಗಿರುವಂತಹ ಸಿಂಹಲಾಂಛನದ ಗುರುತು ನೋಡಿ ಯಾವ ರೀತಿ ಇದೆ ಅಂತ ಹೇಳಿ ಇಲ್ಲಿ ಒಳಗೆ ತೋರಿಸ್ತೀನಿ ನೋಡಿ. ಪ್ರಧಾನ ದೇವರ ಮೂರ್ತಿಯನ್ನ ಸ್ಥಾಪಿಸುವುದಕ್ಕೆ ನಿರ್ಮಿಸಲಾಗಿರುವಂತಹ ಪೀಠ ನೋಡಿ. ಈ ದೇವಸ್ಥಾನದ ಗರ್ಭಗುಡಿಯ ಸುತ್ತ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಇಲ್ಲಿ ನೋಡಿ, ಶ್ರೀ ದೇವರಿಗೆ ಕೈ ಮುಗಿದು ಹಾಗೆ ಹೊರಗೆ ಬಂದರೆ ನೀವು ತೋರಿಸ್ತೀನಿ, ನೇರವಾಗಿ ಕಾಣಸಿಗುವುದು ಆಂಜನೇಯ ಹಾಗೂ ನವಗ್ರಹ ದೇವರುಗಳ ಗುಡಿ. ಹಾಗೆ ಪಕ್ಕದಲ್ಲಿ ಇರುವಂತಹ ಪರಿವಾರ ದೇವರುಗಳ ಗುಡಿ ನೋಡಿ. ಪರಿವಾರ ದೇವರುಗಳ ಸ್ಥಾಪನೆಗೆ ಸಿದ್ಧವಾಗಿರುವಂತಹ ಪೀಠ. ಇಲ್ಲಿ ಕಾಣಿಸ್ತಾ ಇರುವಂತಹ ಗರುಡಗಂಬ. ನೀವು ಇವಾಗ ನೋಡ್ತಾ ಇರೋದು ಶ್ರೀ ಶಿವಲಿಂಗೇಶ್ವರ ದೇವಸ್ಥಾನ. ಈ ಒಂದು ದೇವಸ್ಥಾನದ ಉದ್ಘಾಟನೆಯ ಪ್ರಯುಕ್ತ ಈ ಒಂದು ದೇವಸ್ಥಾನದ ಅಲಂಕಾರ ನಡೆದಿದೆ ನೋಡಿ. ಪಕ್ಕದಲ್ಲೇ ಇರುವಂತಹ ಆಂಜನೇಯ ಹಾಗೂ ನವಗ್ರಹ ದೇವರುಗಳ ಸ್ಥಾಪನೆಗೆ ಸಿದ್ಧವಾಗಿರುವಂತಹ ಗುಡಿ. ಹಾಗೆ ಪರಿವಾರ ದೇವರುಗಳ ಸ್ಥಾಪನೆಗೂ ಕೂಡ ಅಲ್ಲೇ ಪಕ್ಕದಲ್ಲಿ ಗುಡಿಯನ್ನ ನಿರ್ಮಿಸಲಾಗಿದೆ. ಈ ಒಂದು ದೇವಸ್ಥಾನದ ಪ್ರಧಾನ ಬಾಗಿಲು ಇರು ಹೊಂದಿರುವಂತಹ ಗೋಪುರ ನೋಡಿ. ಇಲ್ಲಿಂದ ಯಾವ ರೀತಿ ನೋಡತ್ತ
ದೇವಸ್ಥಾನ ಅಂತ ಹೇಳಿದ್ರ ಮೇಲೆ ಪ್ರತಿಯೊಂದು ದೇವಸ್ಥಾನದಲ್ಲೂ ಅರಳಿ ಮರ ಅಂತ ಇರುತ್ತೆ. ಹಾಗೆ ಈ ಒಂದು ದೇವಸ್ಥಾನದಲ್ಲಿ ಇಲ್ಲೊಂದು ಅರಳಿ ಮರ ಇದೆ ನೋಡಿ, ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಪಕ್ಕದಲ್ಲೇ ಇರುವಂತಹ ಆಂಜನೇಯ ದೇವಸ್ಥಾನದ ಗುಡಿ. ಬನ್ನಿ, ಆ ದೇವಸ್ಥಾನದ ಗುಡಿಯನ್ನು ನಿಮಗೆ ತೋರಿಸ್ತೀನಿ. ಆಂಜನೇಯನ ಪ್ರತಿಷ್ಠಾಪನೆಗೆ ಸಿದ್ಧವಾಗಿರುವಂತಹ ಪೀಠ ಅದು. ದೇವಸ್ಥಾನದಲ್ಲಿ ಪಕ್ಕದಲ್ಲೇ ಇರುವಂತಹ ನವಗ್ರಹ ದೇವರುಗಳ ಗುಡಿ, ಅದನ್ನು ತೋರಿಸ್ತೀನಿ ಬನ್ನಿ. ನವಗ್ರಹ ದೇವರುಗಳ ಸ್ಥಾಪನೆಗೆ ಸಿದ್ಧವಾಗಿರುವಂತಹ ಪೀಠ ಇದು.
ನವಗ್ರಹ ದೇವತೆಗಳ ಸ್ಥಾಪನೆಗೆ ಸಿದ್ಧವಾಗಿರುವಂತಹ ಪೀಠ.
ಪರಿವಾರ ದೇವರುಗಳ ಗುಡಿ, ದೇವಸ್ಥಾನದ ಪರಿವಾರ ದೇವತೆಗಳ ಸ್ಥಾಪನೆಗೆ ಸಿದ್ಧವಾಗಿರುವಂತಹ ಪೀಠ ಇದು.
ಇಲ್ಲಿ ನೋಡಿ, ಪರಿವಾರ ದೇವರುಗಳ ಸ್ಥಾಪನೆಗೆ ಸಿದ್ಧವಾಗಿರುವಂತಹ ಪೀಠ.
ಈ ಒಂದು ದೇವಸ್ಥಾನದ ಕಳಸ ಪ್ರತಿಷ್ಠಾಪನೆಗೆ ಸಿದ್ಧವಾಗಿರುವಂತಹ ಮೆಟ್ಟಿಲುಗಳನ್ನ ಏರಿ ಅಲ್ಲಿ ಮೇಲೆ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಮಾಡಲಾಗಿದೆ ಅಂತ. ಪ್ರಧಾನ ದೇವರನ್ನು ಒಳಗೊಂಡಂತಹ ಗರ್ಭಗುಡಿಯ ಮೇಲೆ ಇರುವಂತಹ ಗೋಪುರ ನೋಡ್ತಾ ಇದ್ದೀರಾ ನೀವು. ಇಲ್ಲಿ ಪ್ರತಿಯೊಂದು ದೇವರುಗಳ ಮೂರ್ತಿಗಳನ್ನು ಇಡಲಾಗಿದೆ ನೋಡಿ ಯಾವ ರೀತಿ ಇದೆ. ಈ ಒಂದು ದೇವಸ್ಥಾನದ ಪ್ರಧಾನ ಮೂರ್ತಿ ಬಂದು ಈಶ್ವರ ದೇವರು. ಈ ಒಂದು ದೇವಸ್ಥಾನದ ಗರ್ಭಗುಡಿಯ ಗೋಪುರವನ್ನು ನೋಡ್ತಾ ಇದ್ದೀರಾ. ಇದರ ಸುತ್ತ ತೋರಿಸ್ತೀನಿ ನೋಡಿ. ಸಂಪೂರ್ಣವಾಗಿ ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾಗಿರುವಂತಹ ಶಿಲಾಮಯ ಕಟ್ಟಡದ ಉದ್ಘಾಟನೆ ಮತ್ತು ಶ್ರೀದೇವರ ಪುನರ್ ಪ್ರತಿಷ್ಠಾಪನೆ ಹಾಗೂ ಅಷ್ಟಬಂಧ ಮಹೋತ್ಸವಕ್ಕೆ ತಾವೆಲ್ಲರೂ ಕುಟುಂಬ ಸಮೇತರಾಗಿ ಬಂದು ಶ್ರೀದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಇಲ್ಲಿ ಒಂದು ಜನ ನಿಮ್ಮನ್ನ ಕೇಳ್ಕೊಂಡಿದ್ದಾರೆ. ನಾನು ನಿಮ್ಗೆ ಇವಾಗ ತೋರ್ಸೋಕೆ ಹೊರಟಿರುವುದು ಶ್ರೀದೇವರ ಗರ್ಭಗುಡಿಯ ಕಳಸ ಪ್ರತಿಷ್ಠಾಪನೆಗೆ ಸಿದ್ಧವಾಗಿರುವಂತಹ ಪೀಠ ನೋಡಿ. ಹಾಗೆ ಇಲ್ಲಿಂದ ಇಂಥ ಒಂದು ಸುಂದರವಾದ ಪ್ರಕೃತಿಯ ನಡುವೆ ನೆಲೆ ನಿಲ್ಲಲಿರುವ ಈ ಒಂದು ನೂತನವಾದ ಶಿಲಾಮಯ ಕಟ್ಟಡದ ಉದ್ಘಾಟನೆಗೆ ತಾವೆಲ್ಲರೂ ಬರಬೇಕು. ಈ ಒಂದು ದೇವಾಲಯದ ಪಕ್ಕದಲ್ಲಿ ನಿರ್ಮಿಸಲಾಗಿರುವಂತಹ ಆಂಜನೇಯ ಹಾಗೂ ನವಗ್ರಹ ದೇವರುಗಳ ಗುಡಿ ನೋಡಿ ಯಾವ ರೀತಿ ಕಾಣಿಸುತ್ತೆ.
ಈ ಒಂದು ದೇವಸ್ಥಾನವನ್ನ ಪ್ರಧಾನವಾಗಿ ನಿರ್ಮಿಸಲು ಕಾರಣರಾಗಿರುವಂತಹ ಚಂದಾವರ್ಕರ್ ಹಾಗೂ ನಾಡಕರ್ಣಿ ಕುಟುಂಬದವರು ಹಾಗೂ ಈ ಒಂದು ಪಂಚ ಗ್ರಾಮದ ಸರ್ವ ಸದಸ್ಯರೊಂದಿಗೆ ನೂತನವಾದಂತಹ ಶಿಲಾಮಯ ಕಟ್ಟಡ ಈ ಒಂದು ಉದ್ಘಾಟನೆಗೆ ತಮ್ಮೆಲ್ಲರನ್ನ ಬರಮಾಡಿಕೊಂಡಿದೆ. ಈ ಒಂದು ನೂತನವಾದ ಶಿಲಾಮಯ ಕಟ್ಟಡದ ಉದ್ಘಾಟನೆ ಮತ್ತು ಶ್ರೀದೇವರ ಪುನರ್ ಪ್ರತಿಷ್ಠಾಪನೆಯ ಪ್ರಯುಕ್ತ ಇಲ್ಲಿ ಕೆಲವೊಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ದಿನಾಂಕ ಅಂದ್ರೆ ಇದೇ ಬರುವ ಬುಧವಾರ ಇಪ್ಪತ್ತೈದನೇ ತಾರೀಕು ಇಲ್ಲಿ ಹಿಂದೆಂದೂ ಕಂಡರಿಯದ ರೀತಿಯಲ್ಲಿ ಕನ್ನಡ ಚಿತ್ರವೊಂದು ವಿಶ್ವಮಟ್ಟದಲ್ಲಿ ಪ್ರದರ್ಶನವಾಗಿರುವುದನ್ನು ಕಂಡಿರ್ತೀರಾ ನೀವು. ಅದುವೇ ಕನ್ನಡದ ಕಾಂತಾರ. ಆ ಒಂದು ಕಾಂತಾರ ಚಿತ್ರದಲ್ಲಿ ಗುರುವ ಪಾತ್ರವನ್ನ ನಿರ್ವಹಿಸಿದಂತಹ ಸ್ವರಾಜ್ ಶೆಟ್ಟಿಯವರ ಮುಖ್ಯ ಭೂಮಿಕೆಯಲ್ಲಿ ಈ ಒಂದು ಪ್ರದೇಶದಲ್ಲಿ ಅತ್ಯದ್ಭುತವಾದಂತಹ ನಾಟಕವನ್ನ ಕೈಗೊಂಡಿದ್ದಾರೆ. ಅದು ಶಿವದೂತೆ ಗುಳಿಗ ಕನ್ನಡದ ನಾಟಕ ಅತ್ಯದ್ಭುತವಾಗಿರುತ್ತೆ. ತಾವೆಲ್ಲರೂ ಕುಟುಂಬ ಸಮೇತರಾಗಿ ಬಂದು ಅದನ್ನ ವೀಕ್ಷಣೆ ಮಾಡಬಹುದು. ಹಾಗೆ ದಿನಾಂಕ ಇಪ್ಪತ್ತಾರರಂದು ಉತ್ತರ ಕನ್ನಡ ಹಾಗೂ ದಕ್ಷಿಣ ಕನ್ನಡದಲ್ಲಿ ಗಂಡು ಮೆಟ್ಟಿದ ಕಲೆ ಅಂತ ಪ್ರಸಿದ್ಧವಾಗಿರುವಂತಹ ಯಕ್ಷಗಾನವನ್ನ ಹಮ್ಮಿಕೊಂಡಿದ್ದಾರೆ. ಹಿಂದಿನಿಂದಲೂ ಬಹಳ ಅಭಿಮಾನಿಗಳನ್ನ ಹೊಂದಿರುವಂತಹ ಪೆರ್ಡೂರು ಮೇಳದವರಿಂದ ನೂತನವಾದಂತಹ ಪ್ರಸಂಗ. ಹಾಗೆ ದಿನಾಂಕ ಇಪ್ಪತ್ತೇಳರಂದು ಹಾಗೆ ರೂಪಕಲಾ ಕುಳ್ಳಪ್ಪು ಕುಂದಾಪುರ ಮೂರು ಮುತ್ತು ಕಲಾವಿದರಿಂದ ಅಂತಾರಾಷ್ಟ್ರೀಯ ಖ್ಯಾತಿಯನ್ನ ಪಡೆದಿರುವಂತಹ ಮೂರು ಮುತ್ತು ಕಲಾವಿದರಿಂದ ದೇಶಪ್ರೇಮಿ ಇನ್ಸ್ಪೆಕ್ಟರ್ ಅಣ್ಣಪ್ಪ ಆ ಒಂದು ನಾಟಕ ಕೂಡ ಇಲ್ಲಿ ಪ್ರದರ್ಶನವಾಗಲಿದೆ. ತಾವೆಲ್ಲರೂ ಕುಟುಂಬ ಸಮೇತರಾಗಿ ಬಂದು ಈ ಒಂದು ದೇವಸ್ಥಾನದ ಉದ್ಘಾಟನೆ ಹಾಗೂ ಶ್ರೀದೇವರ ಪುನಃ ಪ್ರತಿಷ್ಠಾಪನೆಗೆ ಬಂದು ಶ್ರೀದೇವರ ಆಶೀರ್ವಾದಕ್ಕೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. ಹಾಗೆ ದಿನಾಂಕ ಇಪ್ಪತ್ತೆಂಟರಂದು ಶ್ರೀ ದುರ್ಗಾ ಪರಮೇಶ್ವರಿ ಚಂಡೆ ಮಿತ್ರ ಸಂಕುಲ ಬಡ್ಡುಕುಳಿ ಚಿತ್ರಾಪುರ ಇವರಿಂದ ಅತ್ಯುತ್ತಮವಾದಂತಹ ಚಂಡೆ ವಾದ್ಯ ಪ್ರದರ್ಶನ. ಹಾಗೆ ಈ ಒಂದು ದೇವಸ್ಥಾನದ ಉದ್ಘಾಟನೆ ಮತ್ತು ದೇ ಶ್ರೀದೇವರ ಪುನರ್ ಪ್ರತಿಷ್ಠಾಪನೆಯ ಪ್ರಯುಕ್ತ ಪ್ರತಿದಿನ ಅನ್ನ ಸಂತರ್ಪಣೆ ಕೂಡ ಇರುತ್ತದೆ. ಹಾಗೆ ಈ ಒಂದು ದೇವಸ್ಥಾನದ ಉದ್ಘಾಟನೆಗೆ ತಾವೆಲ್ಲರೂ ಕುಟುಂಬ ಸಮೇತರಾಗಿ ಬಂದು ಶ್ರೀದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. ಆಂಜನೇಯ ಹಾಗೂ ನವಗ್ರಹ ದೇವರುಗಳ ಕಳಸ ಪ್ರತಿಷ್ಠಾಪನೆಗೆ ಸಿದ್ಧವಾಗಿರುವಂತಹ ಪೀಠವನ್ನು ತೋರಿಸ್ತೀನಿ. ಇದು ಶ್ರೀ ಆಂಜನೇಯ ದೇವಸ್ಥಾನದ ಕಳಸ ಪ್ರತಿಷ್ಠಾಪನೆಗೆ ಸಿದ್ಧವಾಗಿರುವಂತಹ ಪೀಠ. ಹಾಗೆ ಇಲ್ಲೇ ಪಕ್ಕದಲ್ಲಿ ನವಗ್ರಹ ದೇವರುಗಳ ದೇವಸ್ಥಾನದ ಗರ್ಭಗುಡಿಯ ಗೋಪುರದ ಈ ಒಂದು ಪೀಠ ನೋಡಿ, ಕಳಸ ಪ್ರತಿಷ್ಠಾಪನೆಗೆ ಸಿದ್ಧವಾಗಿರುವಂತಹ ಪೀಠ ಇದು. ಹಾಗೆ ಇಲ್ಲಿಂದ ಆ ಒಂದು ನೂತನವಾದಂತಹ ಶಿಲಾಮಯ ಕಟ್ಟಡವನ್ನು ನೋಡಿ.
ಈ ಒಂದು ದೇವಸ್ಥಾನದ ಉದ್ಘಾಟನೆಗೆ ಬಂದಂತಹ ಭಕ್ತಾದಿಗಳಿಗೆ ಸಕಲ ವ್ಯವಸ್ಥೆಯನ್ನ ಮಾಡಿಕೊಳ್ಳಲು ಸಿದ್ಧವಾಗಿರುವಂತಹ ಜಾಗ ಎಷ್ಟು ವಿಶಾಲವಾಗಿದೆ ನೋಡಿ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇಲ್ಲಿ ನೆರವೇರುವಂಥದ್ದು. ಯಕ್ಷಗಾನ ನಾಟಕಗಳು ಹಾಗೆ ಚಂಡೆ ವಾದ್ಯ ಎಲ್ಲ ಪ್ರದರ್ಶನವಾಗುವಂತಹ ಜಾಗ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಶಿಲಾಮಯ ಕಟ್ಟಡದ ಉದ್ಘಾಟನೆ ಮತ್ತು ಶ್ರೀದೇವರ ಪುನರ್ ಪ್ರತಿಷ್ಠಾಪನೆಯ ಪ್ರಯುಕ್ತ ಇಲ್ಲಿ ಹಮ್ಮಿಕೊಂಡಲಾಗಿ ಹಮ್ಮಿಕೊಂಡಿರಲಾಗಿರುವಂತಹ ಮನೋರಂಜನಾ ಕಾರ್ಯಕ್ರಮಗಳಿಗೂ ಹಾಗೂ ಈ ಒಂದು ದೇವಸ್ಥಾನದ ಉದ್ಘಾಟನೆಗೂ ತಾವೆಲ್ಲರೂ ಕುಟುಂಬ ಸಮೇತರಾಗಿ ಬಂದು ಶ್ರೀದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ ಅನ್ನು ನೀವೇನಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಧನ್ಯವಾದಗಳು. ಈ ಒಂದು ದೇವಸ್ಥಾನದ ಗರುಡಗಂಬ ಹಾಗೆ ಈ ಒಂದು ದೇವಸ್ಥಾನದ ಹೊರಗಡೆಯಿಂದ ಈ ಒಂದು ದೇವಸ್ಥಾನದ ಸಂಪೂರ್ಣವಾದಂತಹ ಚಿತ್ರಣವನ್ನು ತೋರಿಸ್ತೀನಿ ನೋಡಿ, ಯಾವ ರೀತಿ ಕೆತ್ತಿದ್ದಾರಂತೆ. ಈ ಒಂದು ಶಿಲೆಯಲ್ಲಿ ಅತ್ಯದ್ಭುತವಾದಂತಹ ಕಲೆಯನ್ನ ಕೆತ್ತಿದವರು ಶ್ರೀ ಅಣ್ಣಪ್ಪ ಜಟ್ಟ ನಾಯ್ಕ್ ಅಂತ ಹೇಳಿ. ಈ ಒಂದು ದೇವಸ್ಥಾನದ ಪ್ರತಿಯೊಂದು ಕೆತ್ತನೆಗೂ ಕಾರಣ ಅವರೇ. ನಮಸ್ಕಾರ ಸ್ನೇಹಿತರೆ, ನಾವಿವತ್ತಿದ್ವಿ ಈ ಒಂದು ದೇವಸ್ಥಾನದ ಪ್ರಧಾನ ಶಿಲ್ಪಿ ಆಗಿರುವಂತಹ ಅಣ್ಣಪ್ಪ ಜಟ್ಟ ನಾಯ್ಕ್ ಅವರೊಂದಿಗೆ. ಹಾಗೆ ಇವರ ಹತ್ರ ಕೇಳೋಣ, ಈ ಒಂದು ದೇವಸ್ಥಾನವನ್ನ ಯಾವ ಒಂದು ಶೈಲಿಯಲ್ಲಿ ಕಟ್ಟಿದ್ದಾರೆ, ಹಾಗೆ ಈ ಒಂದು ದೇವಸ್ಥಾನ ದೇವಸ್ಥಾನವನ್ನ ಕಟ್ಟಲಿಕ್ಕೆ ಎಷ್ಟು ಸಮಯ ಹಿಡಿತು ಅಂತ ಕೇಳೋಣ. ನಮಸ್ಕಾರ.
ನಮಸ್ಕಾರ.
ಈ ಒಂದು ದೇವಸ್ಥಾನವನ್ನು ಕಟ್ಟೋಕೆ ನಿಮಗೆ ಎಷ್ಟು ಸಮಯ ಹಿಡಿತು?
ಮೂರು ವರ್ಷ ಆಯಿತು.
ಮೂರು ವರ್ಷ ಆಯ್ತಾ?
ಹ್ಮ್.
ಈ ಒಂದು ದೇವಸ್ಥಾನ ಯಾವ ಒಂದು ಶೈಲಿಯಲ್ಲಿ ಕಟ್ಟಿದ್ದಾರೆ?
ದ್ರಾವಿಡ ಶೈಲಿಯಲ್ಲಿ ಕಟ್ಟಿದ್ದು.
ದ್ರಾವಿಡ ಶೈಲಿಯಲ್ಲಿ. ಈ ಒಂದು ದೇವಸ್ಥಾನ ಈಗ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಈ ಒಂದು ನಾಲ್ಕು ದಿನಗಳ ಒಂದು ಅದ್ಧೂರಿಯಾದಂತಹ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ.
ಇಪ್ಪತ್ತೈದು ಹಾಂ ನಾ ಇದು ಇಟ್ಟುಕೊಂಡಿದ್ದೀವಿ.
ಯಾವ ರೀತಿ ಎಲ್ಲ
ಮತ್ತು ಮತ್ತು ಚಿತ್ರಪುರ ಮಠದ ಸ್ವಾಮೀಜಿಗಳು ಹಸ್ತದಿಂದ ಬ್ರ ದೇವರ ಪ್ರತಿಷ್ಠಾಪನೆ ಆಗ್ತದೆ. ಮತ್ತು ಕಟ್ಟೆ ಭಟ್ರು ಮೇನ್ ಅರ್ಚಕರಾಗಿದ್ದಾರೆ.
ಕತೆ ಭಟ್ರು
ಕಟ್ಟೆ ಭಟ್ರು ಮೇನ್ ಅರ್ಚಕರು ಅವರು. ಮತ್ತು ಈ ನಮ್ಮ ಚಿತ್ರಪುರ ಸ್ವಾಮೀಜಿಯವರು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ ಅವರ ಹಸ್ತ.
ಚಿತ್ರಾಪುರ ಸ್ವಾಮೀಜಿಯವರ ಹಸ್ತದಿಂದ ಸ್ಥಾಪನೆಯಾಗಿದೆ.
ಮತ್ತು ಚಂದವರ ಕುಟುಂಬದವರಿಂದ ದೇವಸ್ಥಾನ ಎಲ್ಲ ಇದು ಮಾಡಿದ್ದಾರೆ.
ಚಂದಾವರ ಕುಟುಂಬದವರಿಂದ ದೇವಸ್ಥಾನದ ಒಂದು ನೂತನ ಶಿಲಾಮಯ ಕಟ್ಟಡವನ್ನು ನಿರ್ಮಿಸಲಾಗಿದೆ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಹಾಗೆ ಈ ಒಂದು ನಾಲ್ಕು ದಿನಗಳ ಅದ್ದೂರಿಯಾದಂಥ ಕಾರ್ಯಕ್ರಮ ಯಾವ್ಯಾವ ಒಂದು ಫಂಕ್ಷನ್ ಇದೆ ಅಂತ ಗೊತ್ತುಂಟಲ್ಲ?
ಅದ್ರ ಬಗ್ಗೆ
ಇಲ್ಲಿ ಯಾವ್ಯಾವ ಸುತ್ತಮುತ್ತಲು ಯಾವ್ಯಾವ ಒಂದು ದೇವಸ್ಥಾನವನ್ನು, ಈ ಪ್ರಧಾನ ದೇವಸ್ಥಾನದ ಸುತ್ತಮುತ್ತಲು ಯಾವ್ಯಾವ ದೇವಸ್ಥಾನ ಇದೆ?
ಈಗ ಇದು ಈಶ್ವರ, ಮತ್ತು ಆಂಜನೇಯ, ಮತ್ತು ನವಗ್ರಹ.
ಹ್ಮ್ ಆಂಜನೇಯ ನವಗ್ರಹಗಳು ಅಂದ್ರೆ ಕುಟುಂಬ ದೇವರುಗಳಂತ.
ಹಾಂ, ನವಗ್ರಹ.
ಈ ಒಂದು ಕಳಶ ಪ್ರತಿಷ್ಠಾಪನೆ ಯಾವ ದಿನ ಅಂತ?
ಇಪ್ಪತ್ತು ಇಪ್ಪತ್ತಾರು.
ಇಪ್ಪತ್ತಾರು ಅಷ್ಟಬಂಧ ಕಾರ್ಯಕ್ರಮ ಇಪ್ಪತ್ತಾರು. ಹಾಗೆ ಈ ಒಂದು ದೇವಸ್ಥಾನದ ನೀಲನಕ್ಷೆಯನ್ನು ಹಾಕಿಕೊಟ್ಟವರು ಶ್ರೀಧರ್ ಅಂತ ಹೇಳಿ. ಇಲ್ಲಿ ನೋಡಿ ಯಾವ ರೀತಿಯಾದಂತಹ ಕೆತ್ತನೆ ಇದೆ. ನಮಸ್ಕಾರ.
ನಮಸ್ತೆ.
ಈ ಒಂದು ದೇವಸ್ಥಾನದ ನೀಲಿ ನಕ್ಷೆಯನ್ನು ತಯಾರು ಮಾಡಿದಂತಹ ನಿಮ್ಮ ಹೆಸರನ್ನ, ನಿಮ್ಮ ಪರಿಚಯನ ಮಾಡಿಕೊಡಿ.
ಶ್ರೀಧರ, ಊರಿಲ್ಲೇ ಕೊಡ್ಸೋಡು.
ಕೊಡ್ಸೋಳು.
ಹಾಂ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕಾಮಗಾರಿ ಸ್ಟಾರ್ಟ್ ಮಾಡಿದ್ದೇವೆ.
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ
ಇಪ್ಪತ್ತೊಂದರಲ್ಲಿ ಮೂರು ವರ್ಷ ಆಗಿದೆ ಈಗ.
ಮೂರು ವರ್ಷ. ಈಗಂತೂ
ಸಂಪೂರ್ಣ ದ್ರಾವಿಡ ಶೈಲಿಯಲ್ಲಿ ಕಟ್ಟಿದ್ದೇವೆ.
ಸಂಪೂರ್ಣವಾಗಿ ದ್ರಾವಿಡ ಶೈಲಿಯಲ್ಲಿ.
ದ್ರಾವಿಡ ಶೈಲಿ.
ಇದು ದೇವಸ್ಥಾನದ ಗರ್ಭಗುಡಿಯ ಹಿಂದೆ ಇರುವಂತಹ ಚಿತ್ರಣ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ನೂತನವಾದಂತಹ ಶಿಲಾಮಯ ಕಟ್ಟಡದ ಉದ್ಘಾಟನೆ ಇದೇ ಬರುವ ದಿನಾಂಕ ಇಪ್ಪತ್ತೈದರಿಂದ ಇಪ್ಪತ್ತೆಂಟನೇ ತಾರೀಕಿನವರೆಗೆ ಈ ಒಂದು ನೂತನವಾದಂತಹ ಶಿಲಾಮಯ ಕಟ್ಟಡದ ಉದ್ಘಾಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಹಾಗೆ ಇಲ್ಲಿ ನಡೆಯುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಶ್ರೀದೇವರ ಪುನರ್ ಪ್ರತಿಷ್ಠಾಪನೆ ಹಾಗೂ ಅಷ್ಟಬಂಧ ಮಹೋತ್ಸವಕ್ಕೆ ತಾವೆಲ್ಲರೂ ಕುಟುಂಬ ಸಮೇತರಾಗಿ ಬಂದು ಶ್ರೀದೇವರ ಕೃಪೆಗೆ ಪಾತ್ರರಾಗಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೀನಿ. ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಮುಂದಿನ.